CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ದಾವಣಗೆರೆ ಜಿಲ್ಲೆ ಹಾಗೂ ಹೊನ್ನಾಳಿ ತಾಲೂಕು ವರದಿಗಾರ DM Prabhakar ಅವರನ್ನು ತಾವಿಲ್ಲಿ ಕಾಣಬಹುದು. ಶ್ರೀ ಹಾಲಸ್ವಾಮಿ ಸೇವಾ ಸಮಿತಿ ರಿಜಿಸ್ಟರ್ ಗೋವಿನಕೋಡಿ, ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನದ ಶಾಖಾ ಶ್ರೀ ಹಾಲಸ್ವಾಮಿ ಬೃಹನ್ಮಠದಲ್ಲಿ ಶ್ರೀಗಳ ಕೃಪಾಶೀರ್ವಾದದೊಂದಿಗೆ ಮಹಾಶಿವರಾತ್ರಿಯ ಪ್ರಯುಕ್ತ ಶ್ರೀ ಹಾಲಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ನೂತನ ಶ್ರೀಗಳವರ ಪಟ್ಟಾಧಿಕಾರದ ಪ್ರಥಮ ವಾರ್ಷಿಕ ವರ್ಧಂತ್ಯೋತ್ಸವ. ಸ್ಥಳ ಶ್ರೀ ಹಾಲಸ್ವಾಮಿ ಬೃಹನ್ಮಠ, ಗೋವಿನಕೋವಿ, ನ್ಯಾಮತಿ ತಾಲೂಕು, ಹೊನ್ನಾಳಿ ಜಿಲ್ಲೆ. 27/2/2025ನೇ ಗುರುವಾರದಂದು ಶ್ರೀ ದುರ್ಗಾ ಹೋಮ, ರಾತ್ರಿ ಮುಳ್ಳು ಗದ್ದಿಗೆ. 28/2/2025ನೇ ಶುಕ್ರವಾರ ಬೆಳಗಿನ ಜಾವ ಪಲ್ಲಕ್ಕಿ ಹಾಗೂ ತೇಜ ಉತ್ಸವ. ಶ್ರೀ ಸದ್ಗುರು ಶಿವಯೋಗಿ ವಿಶ್ವರಾಧ್ಯ ಮಹಾಲಿಂಗ ಹಾಲಸ್ವಾಮಿಗಳ ಮುಳುಗದಿಗೆ. ಭಕ್ತಾದಿಗಳಲ್ಲಿ ನಿರಂತರ ಪ್ರಸಾದ ವಿನಿಯೋಗವಿರುತ್ತದೆ ಎಂದು ಇದೇ ಸಂದರ್ಭದಲ್ಲಿ ಸಮಿತಿ ವತಿಯಿಂದ ತಿಳಿಸಲಾಗಿದೆ.
ನಿನಗಾರು ಸರಿಯೇ ಸರಿ ಸರಿ ಎಂದವರ ಜ್ಞಾನವನ್ನರಿಯೇ ಬಹುಪರ.
ಸ್ವಾಮಿಯೇ, ಹಕ್ಕಿ ಪಕ್ಷಿಗೆ ರಾಸು ಜನತೆಗೆ ಧಾನ್ಯವ ನೀಡು ದೊರೆಯೇ. ಈ ಭುವಿಯಗಲ ಹಾಲ ಸ್ವಾಮಿ ನಿನ್ನ ಪವಿತ್ರ ನಾಮ ಮೊಳಗಲಿ. ನಾಸ್ತಿಕರೆಲ್ಲ ನಿನಗೆ ಬಾಗಿ ನಿನ್ನ ಮಹಿಮೆ ಮೆರೆಸಲಿ, ನಿನ್ನ ಮಹಿಮೆ ಮೆರೆಸಲಿ. ಮೊರೆ ಹೊಕ್ಕೆವಯ ಶರಣು ಎಂದೆವಯ ಗುರುವೆ ಹಾಲ ಸ್ವಾಮಿ. ಎನ್ನುತ್ತಾ ಶಂಭೋ ಶಂಕರ ಎನ್ನುತ್ತಾ ತಕ ತಕ ಕುಣಿದನು ಹಾಲೇಶ, ತಕ ತಕ ಕುಣಿದನು ಹಾಲೇಶ.
ಹರ ಹರ ಮಹದೇವ ಶಂಭೋ ಶಂಕರ ಮಹದೇವ, ರಾಮಪುರ ಶ್ರೀ ಗುರುದೇವ, ಭಕ್ತರ ಆಪದ್.